ಹಾಯ್ ಫ್ರೆಂಡ್ಸ್, ಭಾರತ ದೇಶದ ಟೆಲಿಕಾಂ ಇಂಡಸ್ಟ್ರಿಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಮಹತ್ತರದ ಬದಲಾವಣೆಗಳು ಕಂಡುಬಂದಿದೆ. ಹೌದು, ಯಾಕೆಂದರೆ ದೇಶದ ಸಾಕಷ್ಟು ರಾಜ್ಯಗಳಲ್ಲಿ ಏರ್ಟೆಲ್ ಹಾಗೂ JIO ಸಂಸ್ಥೆಗಳು ತಮ್ಮ ಫೈವ್ ಜಿ ಸೇವೆಯನ್ನು ಅಧಿಕೃತವಾಗಿ ಲಾಂಚ್ ಮಾಡಿದ ಮೇಲಿಂದ ಎಲ್ಲ ಕಡೆಗಳಲ್ಲೂ ಫೈವ್ ಜಿ ಸ್ಮಾರ್ಟ್ಫೋನ್ಗಳ ಬೇಡಿಕೆ ಹೆಚ್ಚಾಗಿದೆ. ಇದೇ ಕಾರಣಕ್ಕಾಗಿ JIO ಸಂಸ್ಥೆ ಈಗ ತನ್ನದೇ ಆಗಿರುವಂತಹ ಫೈವ್ ಜಿ ಸ್ಮಾರ್ಟ್ಫೋನನ್ನು ಲಾಂಚ್ ಮಾಡಲಿದ್ದು, ಇದರ ಫೀಚರ್ಸ್ಗಳು ಹೇಗಿದೆ ಎಂಬುದನ್ನು ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಹಾಗಾಗಿ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಅತಿ ಶೀಘ್ರದಲ್ಲಿ ಲಾಂಚ್ ಆಗಲಿದೆ JIO ಸಂಸ್ಥೆಯ ಫೈವ್ ಜಿ ಸ್ಮಾರ್ಟ್ಫೋನ್. ಹೌದು, ಈ ಹಿಂದೆ JIO ಸಂಸ್ಥೆ ನಿಮಗೆಲ್ಲರಿಗೂ ತಿಳಿದಿರಬಹುದು, ಫೋರ್ ಜಿ ಫೋನನ್ನು ಲಾಂಚ್ ಮಾಡಿತ್ತು. ಆದರೆ ಮುಂದಿನ ದಿನಗಳಲ್ಲಿ ಈಗ ಫೈವ್ ಜಿಗೆ ಬೇಡಿಕೆ ಹೆಚ್ಚಾದ ಕಾರಣದಿಂದಾಗಿ ಫೈವ್ ಜಿ ಸ್ಮಾರ್ಟ್ಫೋನನ್ನು ಬಿಡುಗಡೆ ಮಾಡಲಾಗಿದೆ. ಹೌದು, ಇದರ ಡಿಸ್ಪ್ಲೇ ಆರು ಪಾಯಿಂಟ್ ಐದು ಇಂಚು ಫುಲ್ ಹೆಚ್ ಡಿ ಆಗಿರುತ್ತದೆ. ಇನ್ನು ಇದರ ಸ್ಟೋರೇಜ್ ವಿಚಾರದ ಬಗ್ಗೆ ಮಾತನಾಡುವುದಾದರೆ ಫೋರ್ ಜಿ ಬಿ ರ್ಯಾಮ್ ಹಾಗೂ thirty T thirty two G B internal ಸ್ಟೋರೇಜನ್ನು ಹೊಂದಿದೆ. ಈ ಒಂದು ಸ್ಮಾರ್ಟ್ಫೋನಲ್ಲಿ ಪ್ರೊಸೆಸರ್ ವಿಚಾರದ ಬಗ್ಗೆ ಮಾತನಾಡುವುದಾದರೆ ಫೋನ್ನಲ್ಲಿ ಸ್ನ್ಯಾಪ್ಡ್ರಾಗನ್ ನಾನ್ನೂರ ಎಂಬತ್ತು ಪ್ರೊಸೆಸರನ್ನು ಅಳವಡಿಸಲಾಗಿದೆ. ಇನ್ನು ಬ್ಯಾಟರಿ ಬ್ಯಾಕಪ್ ಕೂಡ ಸಾಕಷ್ಟು ಉತ್ತಮವಾಗಿ ಸೆಟ್ ಮಾಡಲಾಗಿದ್ದು, ಇದರ ಒಂದು ಬ್ಯಾಟರಿ ಬ್ಯಾಕಪ್ಪನ್ನು five thousand M A H ಸಾಮರ್ಥ್ಯವನ್ನು ಹೊಂದಿರುತ್ತದೆ. ಮತ್ತು ಇನ್ನು ದೀರ್ಘಕಾಲದವರೆಗೆ ಬಳಕೆಯನ್ನು ಮಾಡಬಹುದಾಗಿದೆ. ಫಾಸ್ಟ್ ಚಾರ್ಜಿಂಗನ್ನು ಕೂಡ JIO ಸಂಸ್ಥೆ ಸ್ವ ಈ ಒಂದು ಫೋನ್ನಲ್ಲಿ ಪರಿಚಯಿಸಲಾಗಿದೆ. ಇನ್ನು ಕ್ಯಾಮರಾ ಕ್ವಾಲಿಟಿಯ ವಿಚಾರದ ಗುಣಮಟ್ಟದ ಬಗ್ಗೆ ಮಾತನಾಡುವುದಾದರೆ ಕ್ಯಾಮರಾ ಕ್ವಾಲಿಟಿ ತುಂಬ ಚೆನ್ನಾಗಿದ್ದು, ಸ್ಮಾರ್ಟ್ಫೋನ್ ಬಳಕೆಯ ಮೂಲಕ ಹದಿಮೂರು ಮೆಗಾ ಪಿಕ್ಸೆಲ್ ಹಾಗೂ ಎರಡು ಮೆಗಾ ಪಿಕ್ಸೆಲ್ ಪ್ರೈಮರಿ ಕ್ಯಾಮರಾ, ಒಟ್ಟು ಎಂಟು ಮೆಗಾ ಪಿಕ್ಸೆಲ್ ಸೆಲ್ಫಿ ಕ್ಯಾಮರಾವನ್ನು ಇಲ್ಲಿ ಕಾಣಬಹುದಾಗಿದೆ. ಇದರ ಬೆಲೆಯನ್ನು ನೋಡೋದಾದರೆ ಇಷ್ಟೊಂದು ಸೌಲಭ್ಯಗಳನ್ನು ಹೊಂದಿದ್ದರೂ ಕೂಡ ಸ್ಮಾರ್ಟ್ಫೋನ್ JIO ಸಂಸ್ಥೆಗೆ ಇನ್ನು ಮಧ್ಯಮ ವರ್ಗದವರಿಗೆ ಕೈಗೆಟುಕುವ ದರದಲ್ಲಿ ಲಾಂಚ್ ಮಾಡಬೇಕು ಎಂಬ ನಿರ್ಧಾರವನ್ನು ಹೊಂದಿದೆ. ಆದರೆ ನಿರ್ಧಾರ ಈ ಒಂದು ಬೆಲೆಯನ್ನು ಇನ್ನು ನಿಖರವಾಗಿ ಯಾವುದೇ ಕಾರಣಕ್ಕೂ ಹೊರಪಡಿಸಿಲ್ಲ. ಮುಂದಿನ ದಿನಗಳಲ್ಲಿ ಇದರ ಲಾಂಚ್ ಆದ ಮೇಲೆ ಕಾದು ನೋಡಬೇಕಾಗಿದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. Finally, thanks for watching friends.